ಅಲ್ಲಿ ಇಂದ್ರಲೋಕವೇ ಬೆಚ್ಚಿ ಬೀಳಿಸುವಂತ ಸಾಮ್ರಾಜ್ಯವಿತ್ತು, ಕುಬೇರ್ನನ್ನೇ ನಾಚಿಸುವಂತ ಸಂಪತ್ತಿತ್ತು. ಅದನ್ನು ನೋಡಿ ಸ್ವತಃ ಇಡಿ ಅಧಿಕಾರಿಗಳೇ ಶಾಕ್ ಆಗಿ ಹೋಗ್ಬಿಟ್ಟಿದ್ರು. ಅಷ್ಟಕ್ಕೂ ನಾವು ಹೇಳ್ತಿರೋದು ಯಾವುದೋ ರಾಜ್ಯ ಮನೆತನದ ವೈಭೋಗದ ಬಗ್ಗೆ ಅಲ್ಲ ರೀ, ನಮ್ಮ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕರಾಗಿರುವಂತ ವೀರೇಂದ್ರ ಪಪ್ಪಿ ಬಗ್ಗೆ. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ನಾವು ಹೇಳ್ತಿರೋದು ಯಾವುದೋ ರಾಜ್ಯ ಮನೆತನದ ವೈಭೋಗದ ಬಗ್ಗೆ ಅಲ್ಲ ರೀ, ನಮ್ಮ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕರಾಗಿರುವಂತ ವೀರೇಂದ್ರ ಪಪ್ಪಿ ಬಗ್ಗೆ. ಅವರ ಮನೆ ಮೇಲೆ ಮತ್ತು ಬಿಸಿನೆಸ್ ಸೆಂಟರ್ಗಳ ಮೇಲೆ ಇಡೀ ಅಧಿಕಾರಿಗಳು ದಾಳಿ ಮಾಡಿದ್ದು ಯಾಕೆ? ದಾಳಿ ವೇಳೆ ಸಿಕ್ಕಿರುವಂತಹ ಸಂಪತ್ತೇನು? ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂತಹ ವೀರೇಂದ್ರ ಪಪ್ಪಿ ಸಾಮ್ರಾಜ್ಯ ನಿರ್ಮಿಸಿದ ಹೇಗೆ? ಇದು ನೋಡಿ, ಒಂದು ಕಡೆ ನಾವು ಗಮನಿಸ್ತಾ ಹೋದಾಗ ವೀರೇಂದ್ರ ಪಪ್ಪಿ ಒಬ್ಬ ಸಾಮಾನ್ಯ ರೈತನ ಮಗ. ಒಬ್ಬ ರೈತನ ಮಗ ಆಗಿ ಹುಟ್ಟಿದಂತ ಈ ವೀರೇಂದ್ರ ಪಪ್ಪಿ ಸಾಮ್ರಾಜ್ಯ ನೋಡಿದಂತ ಇಡೀ ಅಧಿಕಾರಿಗಳೇ ಒಂದು ಕಡೆ ಶಾಕ್ ಆಗ್ಬಿಟ್ಟಿದ್ದಾರೆ. ಅರೆ ಏನಪ್ಪಾ ಇದು ಅಂತ ನಾವು ನೋಡ್ತಾ ಹೋದಾಗ ನೋಡಿ, ಕಂತೆ ಕಂತೆ ಹಣದ ರಾಶಿ ಸಿಕ್ಕಿದ್ದು ನಮ್ಮ ರಾಜ್ಯದ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕರಾಗಿರುವಂತ ವೀರೇಂದ್ರ ಪಪ್ಪಿ ಅವರ ಮನೆಯಲ್ಲಿ. ಅವರ ಒಡೆತನದ ಬಿಸ್ನೆಸ್ ಸೆಂಟರ್ಗಳಲ್ಲಿ ಸಿಕ್ಕಿದ್ದು ಬರೋಬ್ಬರಿ ಒಂದಲ್ಲ ಎರಡಲ್ಲ ಹನ್ನೆರಡು ಕೋಟಿ ರೂಪಾಯಿ ಕ್ಯಾಶ್. ಅಬ್ಬಾ, ಏನ್ರಿ ಇದು? ಹೌದಾ, ರಾಶಿ ರಾಶಿ ಹಣದ ಸಿಕ್ಕಿರುವಂಥದ್ದು. ಚಿನ್ನಾಭರಣಗಳ ಸಾಮ್ರಾಜ್ಯದ ದರ್ಶನ ಇಡೀ ಅಧಿಕಾರಿಗಳಿಗೇನು ಹೊಸದೇನಲ್ಲ ರೀ. ಯಾಕಂದ್ರೆ ಪ್ರತಿ ವರ್ಷ ಏನಿಲ್ಲ ಅಂತಂದ್ರೂ ಕೂಡ ನೂರಾರು ದಾಳಿಗಳನ್ನ ಅವರು ಮಾಡ್ತಿರ್ತಾರೆ. ಆದ್ರೆ ಶಾಸಕರ ವಿರುದ್ಧ ಪಪ್ಪಿ ಮನೆ ಮೇಲೆ ದಾಳಿ ಆದಾಗ ಇಡೀ ಅಧಿಕಾರಿಗಳು ಅಕ್ಷರಶಃ ಶಾಕ್ ಆಗಿ ಹೋಗ್ಬಿಟ್ರು. ಕಾರಣ, ಅಲ್ಲಿ ದೇಶೀಯ ಕರೆನ್ಸಿ ಅಷ್ಟೇ ಅಲ್ಲ, ರಾಶಿ ರಾಶಿ ವಿದೇಶಿಯ ಕರೆನ್ಸಿಗಳನ್ನ ಕಣ್ಣಿಗೆ ಕುಕ್ಕುವಂತಿದ್ದು. ಚಿನ್ನ ಚಿನ್ನ ಚಿನ್ನ, ಎಲ್ಲಿ ನೋಡಿದ್ರೂ ಕೂಡ ಚಿನ್ನ. ಶಾಸಕರ ಮನೆ ಮೇಲೆ ರೇಡ್ ಆದಂತಹ ಸಂದರ್ಭದಲ್ಲಿ ಇಡೀ ಅಧಿಕಾರಿಗಳೇ ಆಗಿರುವಂಥದ್ದು ಮತ್ತೊಂದು ಶಾಕಪ್ಪ. ಅರೆ, ಇಡೀ ಅಧಿಕಾರಿಗಳು ಸಾಕಷ್ಟು ಕಡೆ ಒಂದಿಷ್ಟು ರೇಡನ್ನ ಮಾಡಿರ್ತಾರೆ, ಆದ್ರೆ ಎಲ್ಲೂ ಕೂಡ ಶಾ ಶಾಕ್ ಆಗಿರ್ಲಿಲ್ಲ. ಬಹುಶಃ ಪಪ್ಪಿ ಮನೆ ಮೇಲೆ ಶಾಕ್ ಆದಂತ ಒಂದು ಶಾಕ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಅಪ್ಪ ಏನಪ್ಪಾ ಇದು, ಇಷ್ಟೊಂದು ದುಡ್ಡು ಮಾಡ್ಕೊಂಡ್ಬಿಟ್ಟಿದ್ದಾನಪ್ಪ ಈ ಸ್ವಾಮಿ ಅಂತ. ಸರಿಸುಮಾರು ಆರು ಕೋಟಿ ಮೌಲ್ಯದ ಚಿನ್ನ ಪತ್ತೆ ಆಗ್ಬಿಟ್ಟಿದ್ದಾರೆ. ಒಂಬತ್ತು ಅಲ್ಲ, ಎರಡಲ್ಲ, ಹತ್ತಲ್ಲ, ಇಲ್ಲಿ ಸರಿಸುಮಾರು ಹತ್ತು ಕೆಜಿಯ ಬೆಳ್ಳಿ ಪತ್ತೆ ಆಗ್ಬಿಟ್ಟಿದೆ. ಇಷ್ಟೇ ಅಲ್ಲ, ವೀರೇಂದ್ರ ಪಪ್ಪಿಯ ಕುಬೇರ ಸಾಮ್ರಾಜ್ಯ ನೋಡಿ ರೇಡ್ ಮಾಡಕ್ಕೆ ಹೋಗಿದ್ದಂತ ಅಧಿಕಾರಿಗಳೇ ಶೇಕ್ ಆಗ್ಬಿಟ್ಟಿದ್ದಾರೆ. ಅರೆ, ಇಷ್ಟೊಂದು ದುಡ್ಡು ಮಾಡ್ಕೊಂಡ್ಬಿಟ್ಟಿದ್ದಾನ ಇವರು, ಶಾಸಕರ ಅಥವಾ ಕುಬೇರ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡಿ, ವೀರೇಂದ್ರ ಪಪ್ಪಿ ಅವರ ಒಂದಿಷ್ಟು ಸಾಮ್ರಾಜ್ಯವನ್ನ ನಾವು ನೋಡ್ತಾ ಹೋದಂತ ಸಂದರ್ಭದಲ್ಲಿ ಹೇಗೆಲ್ಲ ದುಡ್ಡನ್ನ ಮಾಡ್ತಾ ಇದ್ರು, ಹೇಗೆಲ್ಲ ಬ್ಲಾಕ್ ಮನಿ ಒಂದ್ ಕಡೆ ವೈಟ್ ಮನಿ ಮಾಡ್ತಾ ಇದ್ರು ಅಂತ ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ವೀರೇಂದ್ರ ಪಪ್ಪಿ ಮೇಲೆ ಆನ್ಲೈನ್ ಬೆಟ್ಟಿಂಗ್, ಆಫ್ಲೈನ್ ಬೆಟ್ಟಿಂಗ್, ಅಕ್ರಮ ಹಣ ವರ್ಗಾವಣೆ ಆರೋಪ ಇತ್ತು. ಇದೇ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ ಶಾಸಕರಿಗೆ ಸಂಬಂಧಪಟ್ಟ ಒಂದಲ್ಲ ಎರಡಲ್ಲ ಸುಮಾರು ಮೂವತ್ತೊಂದು ಸ್ಥಳಗಳ ಮೇಲೆ ಇಡಿ ಅಧಿಕಾರಿಗಳು ರೇಡ್ ಮಾಡ್ತಾರೆ. ಆ ರೇಡ್ ವೇಳೆ ಅಧಿಕಾರಿಗಳೇ ಒಂದು ಕಡೆ ಶಾಕ್ ಆಗ್ಬಿಡ್ತಾರೆ. ಯಾಕೆ ಗೊತ್ತಾ? ಇಂದ್ರ ಲೋಕವೇ ಒಂದು ಕಡೆ ಶಾಕ್ ಆಗುವಂತಿತ್ತು. ಅದನ್ನು ಅಂದ್ರೆ ನಿಜವಾಗ್ಲೂ ಕೂಡ ಅಷ್ಟೊಂದು ಹಣ, ಅಷ್ಟೊಂದು ದುಡ್ಡ, ಏನಪ್ಪಾ ಇವರು ಶಾಸಕರು ಆದಂತ ಒಬ್ಬ ವ್ಯಕ್ತಿ ಸರಿ ಸುಮಾರು ಇಷ್ಟೊಂದು ದುಡ್ಡು ಮಾಡೋದು ಹೇಗೆ? ಇವೆಲ್ಲವೂ ಕೂಡ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡಿ, ವೀರೇಂದ್ರ ಪಪ್ಪಿ ಒಂದ್ ಕಡೆ ಅರೆಸ್ಟ್ ಆಗಿರುವಂತಹ ಕಥೆಯನ್ನ ಹೇಳ್ಬಿಡ್ತೀವಿ ನೋಡಿ. ಒಂದ್ ಕಡೆ ಇಡೀ ಅಧಿಕಾರಿಗಳು ಅಂತಂದ್ರೆ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಆಗಸ್ಟ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರರಂದು ವೀರೇಂದ್ರ ಪಪ್ಪಿ ಮನೆಗೆ ಒಂದ್ ಕಡೆ ಬರ್ತಾರೆ. ಆಫೀಸು, ಬಿಸ್ನೆಸ್ ಸೆಂಟರ್ಗಳಲ್ಲಿ ಆಪ್ತರ ಮನೆಗಳ ಮೇಲೂ ಕೂಡ ದಾಳಿ ಮಾಡಿದಂತ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿ ಸ್ಥಳದಲ್ಲಿ ಇರಲಿಲ್ಲ. ಸೊ ವೀರೇಂದ್ರ ಪಪ್ಪಿ ಬಿಸ್ನೆಸ್ ಏನಪ್ಪಾ ಅಂತಂದ್ರೆ ವ್ಯವಹಾರದಿಂದ, ಅಂದ್ರೆ ವ್ಯವಹಾರದೊಂದ ಸಲುವಾಗಿ ಸಿಕ್ಕಿಂನ ಒಂದ್ ಕಡೆ ಬೇರೆ ಕಡೆ ಹೋಗಿರ್ತಾರೆ ಅನ್ನುವಂಥ ಒಂದು ಮಾಹಿತಿ ಸಿಗುತ್ತೆ. ಇಡೀ ಅಧಿಕಾರಿಗಳಿಗೆ ಮೊದಲೇ ಸಿಕ್ಕಿತ್ತು. ನೋಡಿ, ಈ ಇದೇ ಹಿನ್ನೆಲೆಯಲ್ಲಿ ಮುಂಚಿತವಾಗಿ ಪ್ಲಾನ್ ಮಾಡಿದಂತ ಇಡೀ ಅಧಿಕಾರಿಗಳು ಇತ್ತ ದಾಳಿ ಆಗ್ತಿದ್ದಂತೆ ಇನ್ನೊಂದು ಟೀಮ್ ಸಿಕ್ಕಂನಲ್ಲಿ ಒಂದ್ ಕಡೆ ಬೀಡ್ ಬಿಟ್ಟಿದ್ರು. ತಕ್ಷಣವೇ ವೀರೇಂದ್ರ ಪಪ್ಪಿಯನ್ನ ಅರೆಸ್ಟ್ ಮಾಡೋದಕ್ಕೆ ಏನ್ ಬೇಕೋ ಅದೆಲ್ಲವೂ ಕೂಡ ಒಂದ್ ಕಡೆ ಸಿದ್ಧತೆಯನ್ನ ಆ ಒಂದ್ ಕಡೆ ಗೌಪ್ಯವಾಗಿ ಮಾಡ್ಕೊಂಡಿದ್ರು. ಹಾಗೆ ಸಿಕ್ಕಿಂನಲ್ಲಿ ವಶಕ್ಕೆ ಪಡೀತಾ ಇದ್ದಂತೆ ಸಿಕ್ಕಿಂ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಮುಂದೆ ಒಂದ್ ಕಡೆ ಹಾಜರುಪಡಿಸ್ತಾರೆ. ಅಲ್ಲಿಂದ ನೇರವಾಗಿ ಶನಿವಾರ ರಾತ್ರಿ ಒಂದ್ ಕಡೆ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಬೆಂಗಳೂರಿಗೆ ಒಂದ್ ಕಡೆ ಬರ್ತಿದ್ದ ಹಾಗೆ ಕೋರಮಂಗಲದ ಎನ್ ಜಿ ವಿ ಅಲ್ಲಿರುವಂಥ ಮೂವತ್ತೈದನೇ ಸಿ ಸಿ ಎಚ್ ನ್ಯಾಯಾಧೀಶರ ಮನೆ ಮುಂದೆ ಒಂದ್ ಕಡೆ ಹಾಜರುಪಡಿಸ್ತಾರೆ. ಈ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ಹದಿನಾಲ್ಕು ದಿನ ಒಂದ್ ಕಡೆ ಕಸ್ಟಡಿಗೆ ಮನವಿ ಮಾಡ್ತಾರೆ. ಆದ್ರೆ ನ್ಯಾಯಾಲಯ ಒಂದ್ ಕಡೆ ಆಗಸ್ಟ್ ಇಪ್ಪತ್ತೆಂಟರವರೆಗೆ ಮಾತ್ರ ಇಡಿ ಕಸ್ಟಡಿಗೆ ಒಂದಿಷ್ಟು ನೀಡಿ ಆ ಆದೇಶವು ಕೂಡ ಹೊರಡಿಸುತ್ತೆ. ನೋಡಿ, ವೀರೇಂದ್ರ ಪಪ್ಪಿ ಖಂಡಿತವಾಗಿಯೂ ಕೂಡ ಜಾಮೀನು ಮೊರೆ ಹೋಗ್ತಾರೆ. ಸಹಜವಾಗಿ ಆ ಸಂದರ್ಭದಲ್ಲಿ ನ್ಯಾಯಾಲಯ ಬೇಲು ಒಂದಿಷ್ಟು ಕೊಡಬೇಕಾ ಅಥವಾ ಬೇಡವಾ ಅನ್ನುವಂಥದ್ದು ಕೂಡ ಒಂದ್ ಕಡೆ ತೀರ್ಮಾನ ಮಾಡುತ್ತೆ. ಆದ್ರೆ ಇಡೀ ಅಧಿಕಾರಿಗಳ ವೀರೇಂದ್ರ ಪಪ್ಪಿ ಮನೆ ಮೇಲೆ, ಬಿಸಿನೆಸ್ ಸೆಂಟರ್ಗಳ ಮೇಲೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಕುಬೇರ ಸಂಪತ್ತು ನಾವು ನೀವು ಮೂಗಿನ ಮೇಲೆ ಬೆರಳಿಟ್ಕೊಳ್ಬೇಕ್ರಿ. ಸ್ವತಃ ಇಡೀ ಅಧಿಕಾರಿಗಳೇ ಶಾಕ್ ಆಗ್ಬಿಟ್ಟಿದ್ದಾರೆ. ಹಾಗಾದ್ರೆ ವೀರೇಂದ್ರ ಪಪ್ಪಿ ಮನೆಯಲ್ಲಿ ಸಿಕ್ಕಿದ್ ಏನೇನು ಅಂತ ನಾವು ಗಮನಿಸ್ತಾ ಹೋದಾಗ, ಕುಬೇರ ಸಾಮ್ರಾಜ್ಯ ಮನೆ ಮತ್ತು ಕ್ಯಾಸಿನೋದಲ್ಲಿ ಸಿಕ್ಕಿರುವಂತಹ ಹಣ ಹನ್ನೆರಡು ಕೋಟಿ. ಒಂದಲ್ಲ ಎರಡಲ್ಲ, ಸರಿಸುಮಾರು ಹನ್ನೆರಡು ಕೋಟಿ. ಒಂದು ಕೋಟಿ ಮೌಲ್ಯದ ಫಾರಿನ್ ಕರೆನ್ಸಿ ಸಿಗುತ್ತೆ, ಪತ್ತೆ ಆಗುತ್ತೆ ಅಲ್ಲಿ, ಇಡೀ ವಶಕ್ಕೆ ಪಡೆದುಕೊಳ್ಳುತ್ತೆ. ಅದಾದ ನಂತರ ಆರು ಕೋಟಿ ಮೌಲ್ಯದ ಚಿನ್ನಾಭರಣ ಶಾಸಕರ ಮನೆಯಲ್ಲಿ ಪತ್ತೆ ಆಗುತ್ತೆ. ಸುಮಾರು ಹತ್ತು ಕೆಜಿಯಷ್ಟು ಬೆಳ್ಳಿ ಒಂದ್ ಕಡೆ ಸಿಗುತ್ತೆ. ಇನ್ನು ಫಾರಿನ್ ಕರೆನ್ಸಿ ನಂಬರ್ ಪ್ಲೇಟ್ ಇರುವಂತ ನಾಲ್ಕು ಐಷಾರಾಮಿ ಕಾರುಗಳು ಇರುತ್ತೆ. ವೀರೇಂದ್ರ ಪಪ್ಪಿಗೆ ಸೇರಿದಂತ ಹದಿನೇಳು ಬ್ಯಾಂಕ್ ಅಕೌಂಟ್ ಸೀಸ್ ಆಗುತ್ತೆ. ಶಾಸಕರ ವಿರುದ್ಧ ಅಂತಂದ್ರೆ ಪಪ್ಪಿ ಅವರ ಸೇರಿದಂತ ಎರಡು ಲಾಕರ್ಗಳು ಒಂದ್ ಕಡೆ ಸೀಸ್ ಮಾಡ್ತಾರೆ. ಭಾರಿ ಪ್ರಮಾಣದಲ್ಲಿ ಆಸ್ತಿ ಪರ ಅಲ್ಲಿರುವಂತಹ ಪತ್ರಗಳಾಗಿರ್ಬೋದು ಎಲ್ಲವೂ ಕೂಡ ಪತ್ತೆ ಆಗುತ್ತೆ. ಸೊ ಇಡೀ ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿ ಮತ್ತು ಅವರ ಒಡೆತನಕ್ಕೆ ಕ್ಯಾಸಿನೋದಲ್ಲಿ ಬರೋಬ್ಬರಿ ಹನ್ನೆರಡು ಕೋಟಿ ರೂಪಾಯಿ ಪತ್ತೆ ಆಗ್ಬಿಡುತ್ತೆ. ಅದರಲ್ಲಿ ಒಂದು ಕೋಟಿ ರೂಪಾಯಿ ಫಾರಿನ್ ಕರೆನ್ಸಿ, ಈ ರೀತಿಯಾದಂಥ ಸರಿ ಸುಮಾರವಾಗಿ ಒಂದೊಂದಾಗಿ ಒಂದೊಂದಾಗಿ ಸಿಗೋಕೆ ಆರಂಭ ಮಾಡ್ತಾರೆ. ನೋಡಿ, ಈಗ Black money to white money ಮಾಡುವಂತ ಒಂದ್ ಕಡೆ ಆರೋಪ ವೀರೇಂದ್ರ ಪಪ್ಪಿ ಮೇಲೆ ಬರುತ್ತೆ. ಏನಪ್ಪಾ ಅಂತಂದ್ರೆ black money to white money ಮಾಡ್ತಾ ಇದ್ರು ಅನ್ನುವಂಥದ್ದು. ಕ್ಯಾಸಿನೋದಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಬೆಟ್ಟಿಂಗ್ ದಂಧೆಯಲ್ಲಿ ಕಪ್ಪು ಹಣವನ್ನ ವೈಟ್ ಮನಿ ಮಾಡಲಾಗುತ್ತೆ ಅನ್ನುವ ಗುಮಾನಿಯೂ ಕೂಡ ಇದೆ. ಅದು ಹೇಗೆ ಅಂತಂದ್ರೆ ಅಕ್ರಮ ಮಾರ್ಗದಲ್ಲಿ ಅಂತಂದ್ರೆ ಕಾನೂನು ಬಾಹಿರವಾದಂಥ ಮಾರ್ಗ ಬಿಸ್ನೆಸ್ನಲ್ಲಿ ಮಾಡಿದಂಥ ಹಣವನ್ನ ಬೇರೆ ಉದ್ಯಮಕ್ಕೆ ಒಂದ್ ಕಡೆ ವಿನಿಯೋಗಿಸಿ ವೈಟ್ ಮನಿಯಾಗಿ ಮಾಡೋದು. ಈ ಕೆಲಸವನ್ನ ವೀರೇಂದ್ರ ಪಪ್ಪಿ ಕೂಡ ಮಾಡ್ತಾ ಇದ್ರು ಅನ್ನುವಂಥ ಒಂದು ಕಡೆ ಶಂಕೆ ಇಡೀ ಅಧಿಕಾರಿಗಳಿಗೆ ಇತ್ತು. ನೋಡಿ, ಪಪ್ಪಿಗೆ ಬೇರೆ ಬೇರೆ ದೇಶದಲ್ಲಿ ಉದ್ಯಮ ಸಾಮ್ರಾಜ್ಯ ಇರೋದ್ರಿಂದಾಗಿ ಇಂತ್ಯಾವುದೋ ಶಂಕೆ ಇಡಿ ಅಧಿಕಾರಿಗಳಿಗೆ ದಾಳಿ ಮಾಡಿದ್ದಾರೆ. ನೋಡಿ, ಆದರೆ ಅದರ ಸತ್ಯಾಸತ್ಯತೆ ಏನು ಅನ್ನೋದು ಇಡಿ ಅಧಿಕಾರಿಗಳು ತನಿಖೆಯಿಂದ ಮಾತ್ರ ಹೊರಬರಲು ಸಾಧ್ಯ. ಬಟ್ ಸಾಮಾನ್ಯ ಕುಟುಂಬದ ಕುಡಿಯಾಗಿದ್ದಂಥ ವೀರೇಂದ್ರ ಪಪ್ಪಿ ಇಂದ್ರಲೋಕವನ್ನೇ ನಾಚಿಸುವ ರೀತಿ ಸಂಪತ್ತಿನ ಸಾಮ್ರಾಜ್ಯ ಕಟ್ಟಿದ್ದು ಹೇಗೆ ಅನ್ನೋದು ನಿಜಕ್ಕೂ ಕೂಡ ರೋಚಕ, ರಣರೋಚಕ ಅಂತಾನೆ ಹೇಳ್ಬೋದು. ಒಂದು ರೂಪಾಯಿಯಲ್ಲಿ ನೂರು ರೂಪಾಯಿ ಮಾಡೋದು, ಒಂದು ಕೋಟಿಯನ್ನ ನೂರು ಕೋಟಿ ಏರ್ಸೋದು ಅಂತ ಕಲೆಗಾರಿಗೆ ಎಲ್ಲರೂ ಕೂಡ ಕರಗತವಾಗಿರುವುದಿಲ್ಲ. ಆದ್ರೆ ವೀರೇಂದ್ರ ಪಪ್ಪಿ ಸಣ್ಣ ವಯಸ್ಸಿನಲ್ಲೇ ಅಂಥದ್ದು ಯಾವುದೂ ಕೂಡ ವಿದ್ಯೆಯನ್ನ ಕೂಡ ಕಲ್ತ್ಕೊಂಡಿಲ್ಲ ಪಕ್ಕ. ಹಾಗಾದ್ರೆ ಚಿತ್ರದುರ್ಗದ ಮಧ್ಯಮ ವರ್ಗ ಕುಟುಂಬದಲ್ಲಿ ಜನಿಸಿದಂತ ಶಾಸಕ ಒಂದು ಕಡೆ ಸಾಮ್ರಾಜ್ಯ ಸ್ಥಾಪಿಸಿದ ಹೇಗೂ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಹುಟ್ಟುತ್ತೆ. ಯಾಕೆ ಅಂತಂದ್ರೆ ಬಿಸ್ನೆಸ್ನಲ್ಲಿದ್ದಂಥ ಪಪ್ಪಿ ರಾಜಕೀಯಕ್ಕೆ ಒಂದ್ ಕಡೆ ಎಂಟ್ರಿ ಆಗಿದ್ದು ಹೇಗೆ? ಸೊ ಸರ್ವೇ ಸಾಮಾನ್ಯವಾಗಿ ಚಿತ್ರದುರ್ಗದ ಶಾಸಕರಾಗಿರುವಂಥ ವೀರೇಂದ್ರ ಪಪ್ಪಿ ಮನೆಯಲ್ಲಿ ಕಂಡಿರುವಂಥ ಸಂಪ ಸಂಪತ್ತೇನಿದೆ ಅಲ್ಲ, ಸಾಮ್ರಾಜ್ಯವನ್ನ ನೋಡಿ ಇಡೀ ಅಧಿಕಾರಿಗಳು ಯಾವಾಗ ಶಾಕ್ ಆಗ್ತಾರೆ. ಎಲ್ಲಿ ನೋಡಿದ್ರು ಕೂಡ ಕಂತೆ ಕಂತೆ ಹಣ, ವಿದೇಶಿ ಕರೆನ್ಸಿ, ಚಿನ್ನಾಭರಣ ಕಣ್ಣಿಗೆ ಒಂದು ಕಡೆ ಕಾಣಿಸುತ್ತೆ. ಹಾಗಾದ್ರೆ ಇಡೀ ಅಧಿಕಾರಿಗಳು ನಡೆಸಿದಂಥ ಅತಿ ದೊಡ್ಡ ದಾಳಿ ಇದೇನಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಅಲ್ಲ. ಯಾಕಂದ್ರೆ ಇದಕ್ಕಿಂತ ಅದೆಷ್ಟೋ ದೊಡ್ಡ ದೊಡ್ಡ ದಾಳಿಗಳು ಕೂಡ ಇಡೀ ಅಧಿಕಾರಿಗಳು ಮಾಡಿದ್ದಾರೆ. ಇದಕ್ಕೂ ಹೆಚ್ಚಿನ ಕಾಂಚನ ವಶಕ್ಕೂ ಕೂಡ ಪಡೆದುಕೊಂಡಿದ್ದಾರೆ, ಚಿನ್ನಾಭರಣಗಳನ್ನ ಜಪ್ತಿಯೂ ಕೂಡ ಮಾಡಿದ್ದಾರೆ, ಆದ್ರೆ ಆಸ್ತಿ ಪತ್ರಗಳನ್ನ ವಶಕ್ಕೂ ಕೂಡ ಪಡೆದುಕೊಂಡಿದ್ದಾರೆ. ಆದ್ರೆ ವೀರೇಂದ್ರ ಪಪ್ಪಿ ಮನೆಯಲ್ಲಿ ಅಧಿಕಾರಿಗಳು ಶಾಕ್ ಆಗಿದ್ದು ವಿದೇಶಿಯ ಕರೆನ್ಸಿ. ಹೌದು, ಸುಮಾರು ಒಂದು ಕೋಟಿಗೂ ಮೀರಿದಂತ ವಿದೇಶಿ ಕರೆನ್ಸಿ ಪತ್ತೆ ಆಗುತ್ತೆ ಪಪ್ಪಿ ಮನೆಯಲ್ಲಿ ಪತ್ತೆ ಆಗಿರುವಂಥದ್ದು. ನೋಡಿ, ಅದನ್ನ ನೋಡಿದಂಥ ಅಧಿಕಾರಿಗಳು ಅಕ್ಷರಶಃ ಒಂದು ಕಡೆ ಬೆಚ್ಚಿ ಬಿಡ್ಬಿಡ್ತಾರೆ. ಅಷ್ಟಕ್ಕೂ ಈ ಈ ವಿದೇಶಿ ಕರೆನ್ಸಿ ಹಣ ಹೇಗೆ ಬಂತು ಅನ್ನೋದ್ರ ಬಗ್ಗೆಯೂ ಕೂಡ ಇಡಿ ಅಧಿಕಾರಿಗಳು ಖಂಡಿತವಾಗಿಯೂ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂತ ವೀರೇಂದ್ರ ಪಪ್ಪಿ ಐಷಾರಾಮಿ ಸಾಮ್ರಾಜ್ಯ ನಿರ್ಮಿಸಿದ ಹೇಗೆ, ರಾಜಕೀಯಕ್ಕೆ ಎಂಟ್ರಿ ಹೇಗಿತ್ತು ಅಂತ ನಾವು ನೋಡ್ತಾ ಹೋದ್ರೆ ಭಾರಿ ಇಂಟ್ರೆಸ್ಟಿಂಗ್ ವಿಚಾರಗಳು ತೆರೆದುಕೊಳ್ತೆ. ಯಾಕಂತಂದ್ರೆ ಬಿಸ್ನೆಸ್ ಮ್ಯಾನ್ಗಳನ್ನ ರಾಜಕೀಯಕ್ಕೆ ಎಂಟ್ರಿ ಆಗೋದು ಹೊಸದೇನಲ್ಲ ರೀ, ಹೊಸದೇನಲ್ಲ. ಯಾರ ಹತ್ರ ದುಡ್ಡಿದೆಯೋ ಅವರು ರಾಜಕೀಯಕ್ಕೆ ಎಂಟ್ರಿ ಆಗೇ ಆಗ್ತಾರೆ. ಬಹುಶಃ ಹಾಗೆ ವೀರೇಂದ್ರ ಪಪ್ಪಿಯವರು ಕೂಡ ಒಂದ್ ಕಡೆ ಎಂಟ್ರಿ ಆಗ್ತಾರೆ. ಆದ್ರೆ ಅಲ್ಲಿ ಏನಾದರೂ ಒಂದಿಷ್ಟು ಪ್ಲಾನ್ಗಳು ಇದ್ದೇ ಇರ್ತವೆ. ಈ ಹಿಂದೆ ವೀರೇಂದ್ರ ಪಪ್ಪಿ ಮನೆಯ ಮೇಲೆ ಎರಡ್ ಸಾವಿರದ ಹದಿನಾರರಲ್ಲಿ I T ಒಂದ್ ಕಡೆ ದಾಳಿ ಆಗುತ್ತೆ. ಆ ಸಂದರ್ಭದಲ್ಲಿ ಅಪಾರ ಪ್ರಮಾಣದಲ್ಲಿ ಹಣವನ್ನ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗುತ್ತೆ. ಆ ನಂತರ ವೀರೇಂದ್ರ ಪಪ್ಪಿ ರಾಜಕೀಯದಲ್ಲಿ ಕಾಣಿಸಿಕೊಳ್ಳೋ ಒಂದ್ ಕಡೆ ಶುರು ಮಾಡ್ತಾರೆ. ಹಾಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಜೆ ಡಿ ಎಸ್ನಿಂದ ಒಂದ್ ಕಡೆ ಟಿಕೆಟ್ ಪಡ್ಕೊಂಡು ಸ್ಪರ್ಧೆಯು ಕೂಡ ಮಾಡ್ತಾರೆ. ವಿಧಾನಸಭೆಗೆ ಸ್ಪರ್ಧೆ ಮಾಡಿದ ಮೊದಲನೇ ಬಾರಿಗೆ ಎದುರಾಳಿಯನ್ನ ನಡುಗಿಸಿ ಬಿಡ್ತಾರೆ. ಯಾಕಂದ್ರೆ ಸುಮಾರು ನಲವತ್ತೊಂಬತ್ತು ಸಾವಿರಕ್ಕೂ ಹೆಚ್ಚಿನ ವೋಟ್ಗಳನ್ನು ಪಡ್ಕೊಂಡು ಎರಡನೇ ಸ್ಥಾನಕ್ಕೆ ತೃಪ್ತಿ ಆಗ್ತಾರೆ. ಎಂಬತ್ತೆರಡು ಸಾವಿರ ವೋಟ್ ಪಡೆದಂತ ಬಿಜೆಪಿ ತಿಪ್ಪಾರೆಡ್ಡಿ ಗೆಲುವು ಸಾಧಿಸ್ತಾರೆ. ಜೆಡಿಎಸ್ನಲ್ಲಿದ್ದರೆ ಕ್ಷೇತ್ರದಲ್ಲಿ ಗೆಲುವು ಕಷ್ಟ ಅನ್ನೋದು ಬಹುಶಃ ವೀರೇಂದ್ರ ಪಪ್ಪಿಗೆ ಆ ಸಂದರ್ಭದಲ್ಲಿ ಅರಿವಾಗುತ್ತೆ. ಹೀಗಾಗಿ ನಿಧಾನಕ್ಕೆ ಕಾಂಗ್ರೆಸ್ ಕಡೆ ಒಂದ್ ಕಡೆ ಜಂಪ್ ಆಗೋದಕ್ಕೆ ಶುರು ಮಾಡ್ತಾರೆ. ಎರಡ್ ಸಾವಿರ ಇಪ್ಪತ್ತ್ ಮೂರರ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ಪಡ್ಕೊಂಡು ಅಖಾಡಕ್ಕಿಳಿತಾರೆ. ಕ್ಷೇತ್ರದಾದ್ಯಂತ ಭರ್ಜರಿ ಕ್ಯಾಂಪೇನ್ ಕೂಡ ಮಾಡ್ತಾರೆ. ಗೆಲ್ಲುವ ಕ್ಯಾಂಡಿಡೇಟ್ ತಾನೇ ಅಂತ ಬಿಂಬಿಸಿಕೊಳ್ಳೋತಾರ ಎಲ್ಲರೂ ಕೂಡ ಮಾಡ್ಕೊಳ್ತಾರೆ. ಹಾಗೆ ರಿಸಲ್ಟ್ ಕೂಡ ಬಂದ ಮೇಲೆ ಬರೋಬ್ಬರಿ ಐವತ್ಮೂರು ಸಾವಿರ ಓಟ್ಗಳ ಅಂತರದಲ್ಲಿ ಗೆದ್ದು ವಿಧಾನಸಭೆ ಪ್ರವೇಶ ಕೂಡ ಮಾಡ್ತಾರೆ. ಈ ರೀತಿಯಾಗಿ ರಾಜಕೀಯದಲ್ಲೂ ಕೂಡ ಬಿಸ್ನೆಸ್ನಲ್ಲೂ ಕೂಡ ಸಾಮ್ರಾಜ್ಯ ವಿಸ್ತರಣೆ ಮಾಡಿಕೊಂಡಂತ ವೀರೇಂದ್ರ ಪಪ್ಪಿ ಈಗ ಇಡಿ ಇಕ್ಕಳನಲ್ಲಿ ತಗಲಾಕೊಂಡಿದ್ದಾರೆ. ಇದರಿಂದ ಹೊರಬರ್ತಾರಾ ಇಲ್ವಾ, ಹಾಗಾದ್ರೆ ತಗಲಾಕೊಂಡ ವಿಲವಲ ಒಂದ್ ಕಡೆ ಒದ್ದಾಡ್ತಾ ಇದ್ದಾರಾ ಅನ್ನೋದು ಕೂಡ ಒಂದ್ ಕಡೆ ಕಾದ್ ನೋಡ್ಬೇಕಾಗಿರುವಂಥದ್ದು. ಆದ್ರೆ ಇವತ್ತೂ ಕೂಡ ಸಹಜವಾಗಿ ವೀರೇಂದ್ರ ಪಪ್ಪಿ ಅವರ ಎರಡು ಲಾಕರ್ಗಳ ಮೇಲೆ ಒಂದಿಷ್ಟು ಆ ತೆರೆದಂತಹ ಸಂದರ್ಭದಲ್ಲಿ ಸಿಕ್ಕಿದ್ದು ನೂರ ಮೂವತ್ತು ಕೋಟಿ ರೂಪಾಯಿ ಆಸ್ತಿ ಪಾಸ್ತಿ ಅಧಿಕೃತವಾಗಿ ಘೋಷಣೆ ಮಾಡಿದ್ರು ಚುನಾವಣೆ ಸಂದರ್ಭದಲ್ಲಿ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಸ್ಪರ್ಧೆ ಮಾಡಿದಾಗ ವೀರೇಂದ್ರ ಪಪ್ಪಿ ಅವರು ಬರೋಬ್ಬರಿ ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ಆಸ್ತಿ ಪಾಸ್ತಿ ಹೊಂದಿರುವುದಾಗಿ ಚುನಾವಣಾ ಆಯೋಗದ ಎದುರು ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ. ಜೊತೆಗೆ ಹತ್ತೊಂಬತ್ತು ಕೋಟಿ ರೂಪಾಯಿ ಸಾಲ ಹೊಂದಿರುವುದಾಗಿ ಕೂಡ ಘೋಷಣೆ ಮಾಡ್ತಾರೆ. Casino business, online, offline betting ಪ್ರಕರಣದಲ್ಲಿ ಕಾಂಗ್ರೆಸ್ ಶಾಸಕ ಉದ್ಯಮಿ ವೀರೇಂದ್ರ ಪಪ್ಪಿ ಸಾಮ್ರಾಜ್ಯ ಕಂಡಂತ ಇಡಿ ಅಧಿಕಾರಿಗಳು ಶಾಕ್ ಆಗಿದ್ದು, ಇದೀಗ ಎರಡು ಬ್ಯಾಂಕ್ ಲಾಕರ್ಗಳಲ್ಲಿ ಇದ್ದಂತ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ನಲವತ್ತು ಕೆಜಿ ಚಿನ್ನವನ್ನ ಸೀಸ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ ವಶಕ್ಕೆ ಪಡೆದ ಒಟ್ಟು ಆಸ್ತಿ ಮೌಲ್ಯ ಅಂತ ನಾವು ನೋಡ್ತಾ ಹೋದಾಗ ಸರಿ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿ ದಾಟಿದೆ. ನಂಬ್ತೀರಾ? ನಂಬಲೇಬೇಕಾಗಿರುವಂಥದ್ದು ಅಂತ ಪರಿಸ್ಥಿತಿ. ರಾಜಕಾರಣಿಗಳು ಹೆಂಗೆ ದುಡ್ಡು ಮಾಡ್ತಾರೆ, ಏನ್ ಕತೆ ಅಂತ ನಾವು ನೋಡ್ತಾ ಹೋದಾಗ ಮಧ್ಯಮ ವರ್ಗದವರು ಬಡವರು, ಈಗಲೂ ಕೂಡ ಸಾಕಷ್ಟು ಜನ ಬಡವರು ಬಡವರಾಗಿದ್ದಾರೆ, ಮಧ್ಯಮ ವರ್ಗದವರು ಮಧ್ಯಮ ವರ್ಗದವರಾಗಿದ್ದಾರೆ. ಆದರೆ ರಾಜಕಾರಣಿಗಳ ಕುಬೇರತನ ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಮಗೂ ಅನ್ಸುತ್ತೆ, ನಾವು ಯಾವಾಗ ಆಗ್ತೀವಪ್ಪ ಹೀಗೆ, ನಾವು ಯಾವಾಗಪ್ಪ ಹೀಗೆ ಬೆಳಿತೀವಿ ಅಂತ ನಾವೆಲ್ಲರೂ ಕೂಡ ಊಹೆ ಮಾಡ್ತೀವಿ. ನಾವು ಬರೀ ಊಹೆ ಮಾಡೋದೇ ಆಯಿತು. ನಮ್ಮ ಹೊಟ್ಟೆ ಮೇಲೆ ಹೊಡೆದು ಅದೆಷ್ಟೋ ಜನ ಸಾಮ್ರಾಜ್ಯ ಕಟ್ಕೊಂಡು ಬೇರೆ ಬೇರೆ ರೀತಿಯಾಗಿ ಐಷಾರಾಮಾಗಿ ಜೀವನ ಕಟ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೋಡಿ, ಈ ರೀತಿಯಾದಂಥ ವೀರೇಂದ್ರ ಪಪ್ಪಿ ಅವರ ಸಾಮ್ರಾಜ್ಯ ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಇವರು ಶಾಸಕರ ಕುಬೇರ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.